ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ ಲಾಲ್ಬಾಗಲ್ಲಿ ನಡೀತಿರೋ ಫ್ಲವರ್ ಶೋ.
ಲಾಲ್ಬಾಗ್ಗೆ ತಲುಪಲಿದೆ. ಬಾಗಿಲುಗಳು ಎಡಕ್ಕೆ ತೆರೆಯಲಿವೆ. ರೈಲು ಇಳಿಯುವ ಮುನ್ನ ಪ್ಲಾಟ್ಫಾರ್ಮ್ಗೆ ಇರುವ ಅಂತರದ ಬಗ್ಗೆ ಗಮನವಿರಲಿ.
ಫ್ರೆಂಡ್ಸ್, ನಾವಿವತ್ತು ಬಂದಿರೋದು ವಿಶ್ವಗುರು ಬಸವಣ್ಣ ಮತ್ತು ವಚನ ಸಾಹಿತ್ಯ ಆಧಾರಿತ ಫಲಪುಷ್ಪ ಪ್ರದರ್ಶನ. ಇದೆಲ್ಲ ಆಗ್ತಿದೆ ಅಂತ ಗೊತ್ತಿಲ್ಲ, ನಮ್ಮದೇ ಬೆಂಗಳೂರಿನ ಲಾಲ್ಬಾಗ್ ಉದ್ಯಾನವನದಲ್ಲಿ. ಎಸ್, ಈ ಫ್ಲವರ್ ಶೋ ಗಣರಾಜ್ಯೋತ್ಸವ ಪ್ರಯುಕ್ತ ಜನವರಿ 18ರಿಂದ 28ರವರೆಗೆ ನಡೆಯಲಿದೆ. ಈ ಫ್ಲವರ್ ಶೋಗೆ ಎಂಟ್ರಿ ಫೀಸ್ ಇದೆ. ವಯಸ್ಕರಿಗೆ 100 ರೂಪಾಯಿ, ಮಕ್ಕಳಿಗೆ 30 ರೂಪಾಯಿ. ಟಿಕೆಟ್ ತೊಗೊಳ್ಬೇಕಾದ್ರೆ ಕೆಲವರಿಗೆ ಜಾಸ್ತಿ ಅನಿಸ್ಬೋದು, ಬಟ್ ಒಳಗೆ ಹೋಗಿ ಬಂದಮೇಲೆ ವರ್ತ್ಫುಲ್ ಅನಿಸುತ್ತೆ. ಬೆಂಗಳೂರು ಟ್ರಾಫಿಕ್ಕು, ಹಾರನ್ ಸೌಂಡು, ವೆಹಿಕಲ್ಗಳ ಓಡಾಟದ ಸೌಂಡು, ಶಬ್ದ ಮಾಲಿನ್ಯದಿಂದ ಹೊರಗೆ ಬಂದು ಉದ್ಯಾನದೊಳಗೆ ಒಳಗೆ ಬಂದಾಗ ಒಂದು ಪೀಸ್ಫುಲ್ ಫೀಲ್ ಆಗುತ್ತೆ. ಒಳಗೆ ಬರಬೇಕಾದ್ರೆ ಶಾಪ್ಗಳನ್ನೆಲ್ಲ ತುಂಬ ನೀಟಾಗಿ ವ್ಯವಸ್ಥೆ ಮಾಡಿದರು, ಬಟ್ ಪ್ರೈಸ್ ಮಾತ್ರ ತುಂಬ ಜಾಸ್ತಿನೇ ಇಟ್ಟಿದ್ದರು. ಒಂದು ವಾಟರ್ ಬಾಟ್ಲಿಗೂ 70 ರುಪೀಸ್ ಹೇಳ್ತಿದ್ರು. ಇವೆಂಟ್ ಅಂದಮೇಲೆ ಈ ಥರ ಮಾಡೋದು ಕಾಮನ್, ಬಟ್ ಜಾಸ್ತಿ ತಗೊಳ್ಳೋದು ತಪ್ಪೇ.
ಒಂದು ಐಸ್ ಕ್ರೀಮ್ ತೊಗೊಂಡ್ರೆ 20 ರೂಪಾಯಿ, 50 ರೂಪಾಯಿ ಮಾಡ್ತಾರೆ. ಒಂದು ವಾಟರ್ ಬಾಟ್ಲಿಗೆ 70 ರೂಪಾಯಿ.
ಅದರಲ್ಲೂ ಅಲ್ಲಿ ಆಗ್ತಿರೋದು ಬಸವಣ್ಣನ ವಚನ ಸಾಹಿತ್ಯ ಆಧಾರಿತ ಫಲಪುಷ್ಪ ಪ್ರದರ್ಶನ. ನಮ್ಮ ಸಮಾಜಕ್ಕೆ, ನಮ್ಮ ಜನರಿಗೆ ಬಸವಣ್ಣನ ಜೀವನ ಮೌಲ್ಯ, ಬಸವಣ್ಣನ ವಚನಗಳ ಮೌಲ್ಯ ಅರಿವು ಮೂಡಿಸೋದು ಅಗತ್ಯ ಅನ್ನಿಸ್ತು. ನೀವು ನೋಡ್ತಿರೋ ಈ ಗ್ಲಾಸ್ ಹೌಸೇ ಲಾಲ್ಬಾಗಲ್ಲಿರೋ ಗಾಜಿನ ಮನೆ. ಇದರೊಳಗೇ ಬಸವಣ್ಣನವರ ವಚನ ಸಾಹಿತ್ಯ ಆಧಾರಿತ ಹೂವಿನ ಪ್ರಪಂಚ ಸೃಷ್ಟಿಯಾಗಿರೋದು. ಒಳಗೆ ಹೋದ ತಕ್ಷಣ ನಿಮಗೆ ಕಾಣೋದು ಅನುಭವ ಮಂಟಪ. ಆಗಿನ ಅನುಭವ ಮಂಟಪವನ್ನು ಜಗತ್ತಿನಲ್ಲಿ ನಿರ್ಮಾಣವಾದ ಪ್ರಜೆಗಳ ಮೊದಲ ಪಾರ್ಲಿಮೆಂಟ್, ಜಗತ್ತಿನ ಪ್ರಜಾತಂತ್ರದ ತಾಯಿ ಎಂದು ಹೇಳಲಾಗುತ್ತಿತ್ತು. ಹೂವಿನಲ್ಲಿ ಸೃಷ್ಟಿಯಾದ ಈ ಅನುಭವ ಮಂಟಪ ಪ್ರಜಾಪ್ರಭುತ್ವದಲ್ಲಿ ಬಹಳ ಮಹತ್ವಪೂರ್ಣವಾದದ್ದು. ನೀವು ನೋಡ್ತಿರೋ ಈ ಅನುಭವ ಮಂಟಪ ಸುಮಾರು 600 ಕೋಟಿ ವೆಚ್ಚದಲ್ಲಿ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣದಲ್ಲಿ ನಿರ್ಮಾಣಗೊಳ್ಳುತ್ತಿದೆ. ಅನುಭವ ಮಂಟಪ ನೋಡ್ಕೊಂಡು ಮುಂದೆ ಹೋಗಬೇಕಾದ್ರೆ ನಮ್ಮ ಪ್ರಕೃತಿ ಶ್ರೀಮಂತಿಕೆ ತೋರಿಸೋ ಸುಂದರ ಹೂಗಳು, ಬಸವಣ್ಣ, ಅಲ್ಲಮಪ್ರಭು, ಅಕ್ಕ ಮಹಾದೇವಿಯರ ವಚನ ಸಾಹಿತ್ಯಗಳು ಮೌನ ಮುಗ್ಧವಾಗಿ ಯೋಚಿಸುವಂತೆ ಮಾಡುತ್ತದೆ. ಬಸವಣ್ಣನವರ ಒಂದು ಸಣ್ಣ ವಚನ ನಿಮ್ಮ ಹತ್ರ ಹೇಳ್ಬೇಕನ್ನಿಸ್ತು, ಹೇಳಿದ್ದೀನಿ. ಇಷ್ಟ ಆದರೆ ಕಮೆಂಟ್ ಮಾಡಿ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳೆಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಇಷ್ಟ ಇಲ್ಲದಲೇ ಮಾಡೋ ಕೆಲಸ, ಒಳ್ಳೆ ಉದ್ದೇಶ ಇಲ್ಲದೆ ಮಾಡೋ ಸಹಾಯ ಯಾವತ್ತೂ ವ್ಯರ್ಥ ಅಂತ ಬಸವಣ್ಣ ಈ ವಚನದಲ್ಲಿ ಹೇಳಿದೆ. ನಮ್ಮ ಆಚಾರ ವಿಚಾರಗಳಿಂದ ಮಾತ್ರ ನಾವು ಉತ್ತಮರು ಅಥವಾ ಅಧಮರು ಎನಿಸಿಕೊಳ್ಳುತ್ತೇವೆ ಹೊರತು ಜಾತಿಯಿಂದ ಅಲ್ಲ. ಬಸವಣ್ಣ. ಇದನ್ನೆಲ್ಲ ನೋಡಬೇಕಾದ್ರೆ ನನಗನ್ಸಿದ್ದು, ನಮ್ಮ ಭಾರತೀಯ ಇತಿಹಾಸಕಾರರು, ನಮ್ಮ ಪೂರ್ವಜರು ಒಂದೊಳ್ಳೆ ಸಮಾಜಕ್ಕೆ ತುಂಬಾ ಶ್ರಮಿಸಿದ್ದಾರೆ. ಬಟ್ ನಾವು ಡೆವಲಪ್ಮೆಂಟ್ ಅಂತ ಅದನ್ನೆಲ್ಲ ಸೈಡಿಗೆ ಹಾಕಿ ಹೋಗ್ತಾ ಇದ್ದೀವಿ. ಮತ್ತು ಡಿಪ್ರೆಷನ್ ಆಗಿ motivation speech, Art of Live, Sadhguru ಅವ್ರದ್ದು ವೀಡಿಯೋ ನೋಡಿಕೊಂಡು ಕೂತಿದ್ದೀವಿ.
ನನಗೆ ಈ ವಚನ ಸಾಹಿತ್ಯಗಳನ್ನೆಲ್ಲ ತಿಳ್ಕೊಬೇಕಾದ್ರೆ ನಂಗೆ ಅನಿಸಿದ್ದು, ನಾವು ಸ್ಕೂಲಲ್ಲೆಲ್ಲ ಇರಬೇಕಾದ್ರೆ ಅಷ್ಟು ಇಂಟ್ರೆಸ್ಟ್ ಕೊಡ್ತಿರ್ಲಿಲ್ಲ. ಆದರೆ ಇದು ನಮ್ಮ ಜೀವನಕ್ಕೆ ಬಹಳ ಮುಖ್ಯ ಅನ್ನಿಸ್ತು. ತುಂಬ ಅರ್ಥಗರ್ಭಿತವಾಗಿದೆ, ಸತ್ಯಾಂಶ ಇದೆ. ವಚನಕಾರರು ತಮ್ಮ ಅನುಭವವನ್ನು ಬಹಳ ಸುಂದರವಾಗಿ ತಿಳಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಟೆಕ್ನಾಲಜಿ ಬಹಳ ಸ್ಪೀಡಾಗಿ ಡೆವಲಪ್ಮೆಂಟ್ ಆಗ್ತಿದೆ. 3D 5Dಗಳೆಲ್ಲ ಹೋಗಿ ತುಂಬ ಹೈ ಕ್ವಾಲಿಟಿ ಪಿಕ್ಚರ್ಸ್ ಎಲ್ಲ ನೋಡ್ಬೋದು. ಬಟ್ ಈ ಥ್ರೆಡ್ ಆರ್ಟಿಸ್ಟ್ ಮಾಡಿರೋ ಈ ಪಿಕ್ಚರ್ ತುಂಬಾ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಬಸವಣ್ಣನೇ ಮುಂದೆ ನಿಂತಿರೋ ಥರ ಕಾಣಿಸ್ತು. ನನಗಂತೂ ಈ ಫ್ಲವರ್ ಶೋ ಇಷ್ಟ ಆಯಿತು, ನಿಮಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇತ್ತೀಚಿನ ದಿನಗಳಲ್ಲಿ ತನ್ನ ಜೀವನ ಮೌಲ್ಯ ಏನಂತ ತಿಳ್ಕೊಳ್ಳೋದೇ ಕಷ್ಟ ಆಗಿದೆ. ಆದರೆ ಬಸವಣ್ಣ ತನ್ನ ವಚನ ಸಾಹಿತ್ಯಗಳ ಮೂಲಕ ಒಂದು ಸರಳ, ಸಜ್ಜನ, ಸುಂದರ ಜೀವನವನ್ನು ಹೇಗೆ ರೂಪಿಸಿಕೊಳ್ಳುವುದಂತ ತನ್ನ ವಚನಗಳ ಮೂಲಕ ಸಮಾಜಕ್ಕೆ ತಿಳಿಸಿದ್ದಾರೆ.
ನಮಗೆ ರಕ್ಷಣೆ ಕೊಡೋ
ಪೊಲೀಸರಿಗೂ, ಈ ಸುಂದರ ಉದ್ಯಾನವನ್ನು ಸ್ವಚ್ಛತೆಯಿಂದ ಕಾಪಾಡ್ಕೊ ಬಂದಿರೋ ಪೌರ ಕಾರ್ಮಿಕರಿಗೂ thanks ಹೇಳ್ತಾ, ನನ್ನ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್, ಸಬ್ಸ್ಕ್ರೈಬ್, ಲೈಕ್, ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವತ್ತೂ ಹೀಗೆ ಇರಲಿ.